ನಮಸ್ಕಾರ ವೀಕ್ಷಕರೇ ಸ್ವಾಗತ ಪ್ರಥಮವಾಗಿ ಎಲ್ಲ ಮಾಧ್ಯಮ ಮಿಶ್ರರಿಗೆ ಮತ್ತು ನಮ್ಮ ಕರ್ನಾಟಕ ರಾಜ್ಯದ ಕ್ಯಾಬಿನೆಟ್ ಮಂತ್ರಿಗಳಾದ ನಮ್ಮ ಸಹೋದರಿ ಹಾಗೂ ಲಕ್ಷ್ಮಿ ಅಬ್ಬಾಯ್ಕರ್ ಮೇಡಮ್ಗೆ ಮತ್ತು ನಮ್ಮ ಅಟ್ಟಿಹಳ್ಳಿ ಸಾಹೇಬರಿಗೆ ಮತ್ತು ಎಲ್ಲ ನಮ್ಮ ಕಾರ್ಯಕರ್ತರು ಮುಖಂಡರಿಗೆ ನನ್ನ ನಮಸ್ಕಾರಗಳು ಹಿಂದನೇ ದಿವಸ ಕಳೆದ ಹದಿನೆಂಟರಂದು ನನ್ನ ಮಗಳ ಹತ್ಯೆ ಆಯಿತು ಅದ ನಂತರ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ತಕ್ಷಣ ನಂದು ಒಂದು ಚುನಾವಣೆ ಪ್ರಚಾರ ಕೂಡ ಬಿಟ್ಟು ನನ್ನ ಮನೆಗೆ ಬಂದು ಕೆಲವೊಂದು ಈ ಘಟನೆದ ಬಗ್ಗೆ ವಿವರಣೆಯನ್ನು ಪಡ್ಕೊಂಡು ತಕ್ಷಣ ಮುಖ್ಯಮಂತ್ರಿಗಳಿಗೆ ಮತ್ತು ಉಪಮುಖ್ಯಮಂತ್ರಿಗಳಿಗೆ ಮತ್ತು ಕಾನೂನು ಸಚಿವರಿಗೆ ಅವರು ಕೂಡ ಕೆಲವೊಂದು ಬೇಡಿಕೆಗಳನ್ನ ಇಟ್ಟಿದ್ದೆ ಅದೇ ರೀತಿ ಅವರು ಕೂಡ ಪ್ರಸ್ತಾವನೆ ಮಾಡಿ ನಮ್ಮ ಎದುರುಗಡೆ ಕಮಿಷನರ್ ಕೂಡ ಕರೆದು ನಮಗೆ ಭದ್ರತೆ ಬಗ್ಗೆ ಆಗ್ಲಿ ಮತ್ತು ಫಾಸ್ಟ್ ಕೋರ್ಟ್ ಬಗ್ಗೆ ಆಗ್ಲಿ ಮತ್ತು ಇದನ್ನ ಸಿಐಗೆ ಕೊಡ್ಬೇಕನ್ನು ಕೂಡ ಡಿಮಾಂಡ್ ಅವ್ರ ಮುಂದೆ ಇಟ್ಟಿದ್ವಿ ಸ್ಥಳೀಯವಾಗಿ ನಮಗೆ ಸ್ವಲ್ಪ ಅನ್ಯಾಯ ಆಗ್ತಾ ಇದೆ ಅನ್ನು ಕೂಡ ಗಮನಕ್ಕೆ ಮೇಡಮ್ ಅವರು ಗಮನಕ್ಕೆ ತಗೊಂಡ್ ಬಂದ್ವಿ ತಕ್ಷಣ ನಮ್ಮ ಎದುರಿಗೇನೆ ಫೋನ್ ಮಾಡಿ ಡಿ ಕೆ ಶಿವಕುಮಾರ್ ಸಾಹೇಬ್ರಿಗೆ ಮಾತಾಡಿ ಕಾನೂನು ಸಚಿವರಿಗೆ ಮಾತಾಡಿ ಮುಖ್ಯಮಂತ್ರಿಗಳಿಗೆ ಮಾತಾಡಿ ಮತ್ತು ಜಿಲ್ಲಾ ಉಸ್ತೂರಿ ಸಚಿವರು ಸಂತೋಷ್ ಲಾಡ್ಜಿ ಅವ್ರಿಗೆ ಮಾತಾಡಿ ಎಲ್ಲ ನಮಗೆ ಸ್ವಲ್ಪ ಧೈರ್ಯವನ್ನು ತುಂಬಿ ತಕ್ಷಣ ಮಾಡಿಸ್ತೇನೆ ಅನ್ನೋ ಕೂಡ ಮಾತನ್ನು ಕೊಟ್ಟಿದ್ರು ಅದೇ ರೀತಿ ನಮಗೆ ನಾಲ್ಕನೇ ದಿವಸ ಆದ ನಾಲ್ಕನೇ ದಿವಸಕ್ಕೆ ಆದೇಶ ಕಾಪಿ ಕೂಡ ಬಂತು ಅದೇ ಕಾನೂನು ಸಚಿವರು ಕೂಡ ನಮ್ಮ ಮನೆಗೆ ಬಂದು ಆದೇಶ ಕಾಪಿಯನ್ನು ಕೊಟ್ಟರು ಮತ್ತೆ ಮುಖ್ಯಮಂತ್ರಿಗೂ ಕೂಡ ಆರನೇ ದಿವಸ ಮನೆಗೆ ಬಂದ್ರು ಅವರು ಕೂಡ ಧೈರ್ಯವನ್ನು ತುಂಬಿದ್ರು ಮತ್ತೆ ನಿಮ್ ಜೊತೆಗೆ ಅದೇ ಅದೇವೇನೋ ಮಾತು ಕೂಡ ಹೇಳಿದ್ರು ಇದಕ್ಕೆಲ್ಲ ನಮಗೆ ಅಗ್ನಿ ಬೆನ್ನೆಲವಾಗಿ ಈ ರಾಜ್ಯದ ಮಹಿಳೆಯ ಒಬ್ಬ ದಿಟ್ಟ ಮಂತ್ರಿಗಳಾಗಿ ನಿಮ್ಮ ಮಗಳಲ್ಲ ನಮ್ಮ ಮಗಳ ಅಂತ ತಿಳ್ಕೊಂಡು ನಾನು ಈ ಹೋರಾಟನ ಮತ್ತು ಆಕೆ ನತ್ಮಕ ಶಾಂತಿ ಸಿಗೋಂಗೆ ನಿಮಗೆ ನ್ಯಾಯ ಸಿಗೋಮ್ಗೆ ನಾನು ಮಾಡ್ತೇನೆ ಅಂತ ಮಾತು ಕೊಟ್ಟಂಗೆ ನುಡ್ದಂತ ನಡೆದಂತ ಬಾಕ್ತಾರೆ ಮೇಡಮ್ ಅವ್ರಿಗೆ ನನ್ನ ಪರಿವಾರ ವತಿಯಿಂದ ನಾನು ಅವರಿಗೆ ಕೃತಜ್ಞತನ ಸಲಸ್ಯಕ್ಕೆ ನಾನು ಬೆಳಗ ಬಂದಿದ್ದೀನಿ ಮತ್ತೆ ಅವ್ರ ನಿವಾಸಕ್ಕೆ ಕೂಡ ನನ್ನ ಕರ್ತವ್ಯ ನನಗೆ ಕಳೆದ ಹದಿನಾಲ್ಕು ದಿವಸದಿಂದ ನಾವು ದುಃಖದಲ್ಲಿ ಇದೀವಿ ಆದ್ರೂ ಕೂಡ ಮೇಡಮ್ ಅವರು ನನ್ನ ಜೊತೆಗೆ ಬಂದು ನನ್ನ ಕುಟುಂಬಕ್ಕೆ ಅತಿ ಯಾವ ರೀತಿ ನಮಗೆ ಸ್ಪಂದನೆ ಮಾಡಬೇಕು ನಮ್ಮ ಕುಟುಂಬದವರ ಜೊತೆ ಎಲ್ಲಾನು ಕೂಡ ನಮ್ಮ ನೇನ ತಾಯಿಗೂ ಕೂಡ ಬಹಳ ಧೈರ್ಯದಿಂದ ಕೆಲವೊಂದು ಘಟನೆ ಬಗ್ಗೆ ವಿವರಣ ತಿಳ್ಕೊಂಡು ಅವ್ರಿಗೂ ಕೂಡ ಬಹಳಷ್ಟು ಧೈರ್ಯವನ್ನು ಹೇಳಿದ್ರು ಅದೇ ಧೈರ್ಯ ಕೂಡ ಅವ್ರಿಗೂ ಕೂಡ ಮನಸ್ಸಿನಲ್ಲಿ ಇಟ್ಕೊಂಡು ಮೇಡಮ್ ಅವ್ರಿಗೆ ನಾವು ಪ್ರಜ್ಞೆ ಸಲ್ಲಿಸ್ಬೇಕು ಅವ್ರ ಮನೆಗೆ ಹೋಗ್ಬೇಕು ಅನ್ನೋ ಬೇಡಿಕೆ ಕೂಡ ನಮ್ಮ ಕುಟುಂಬದಿಂದ ಇತ್ತು ಅದಕ್ಕೆ ಅನೇಕ ಮಂದಿ ಹೋರಾಟಗಾರರು ಕೂಡ ಹೋರಾಟ ಮಾಡಿದ್ದಾರೆ ಅದ್ರ ಜೊತೆ ಮಾಧ್ಯಮ ಮಿತ್ರರು ಕೂಡ ಇದನ್ನ ರಾಜ್ಯ ಅಲ್ಲ ದೇಶ ಅಲ್ಲ ವಿದೇಶಿಗಳ ಕೂಡ ಪ್ರಚಾರ ಮಾಡಿದ್ರು ಅದೇ ರೀತಿ ಎಲ್ಲಾ ಪಕ್ಷಾತೀತ ಜಾತ್ಯತೀತ ಹೋರಾಟ ಕೂಡ ಆಗಿದೆ ಇದರಿಂದ ಎಲ್ಲಿಯೂ ಕೂಡ ಸಮಾಜದಲ್ಲಿ ಒಂದು ಎಚ್ಚರಿಕೆ ಆಗಿದೆ ಆಮೇಲೆ ಎಲ್ಲಾ ಸಮಾಜದವರು ಇದನ್ನು ಬಹಳ ಸೀರಿಯಸ್ ಆಗಿ ತಗೊಂಡಿದ್ದಾರೆ ಯಾರೋ ಒಬ್ಬರ ವಿಕೃತ ಮನೋಭಾವನೆ ಇಟ್ಟುಕೊಂಡು ಆ ಸಮಾಜಕ್ಕೆ ಕಳಂಕ ತರುವಂತ ವ್ಯಕ್ತಿಗಳು ಕೂಡ ಅದನ್ನ ಮಾಡಿದ್ದಾರೆ ಅವರು ಕೂಡ ಖಂಡಿಸಿದ್ದಾರೆ ನಮಗೂ ಕೂಡ ಅವ್ರ ಸಮಾಜದವ್ರು ಬಂದು ಆಗಿದ್ದ ಘಟನೆ ನಾವು ಕೂಡ ನಮ್ಮ ಸಮಾಜದಿಂದ ಖಂಡಿಸ್ತೇವೆ ಮತ್ತ ಅವನಿಗೆ ಗಲ್ಲು ಶಿಕ್ಷೆ ಆಗುವವರೆಗೂ ಕೂಡ ನಾ ಅಂಜುಮನ್ದಿಂದ ಅದ್ರ ಬಗ್ಗೆ ಹೋರಾಟವನ್ನು ಮಾಡ್ತೇವೆ ಅಂತ ಅವರು ಹೋರಾಟ ಮಾಡಿದ್ರು ಮತ್ತೆ ವಿದ್ಯಾರ್ಥಿಗಳು ಕೂಡ ಅದನ್ನು ಪ್ರೊಟೆಸ್ಟ್ ಮಾಡಿದ್ರು ಶಾಲಾ ಕಾಲೇಜ್ ಬಂದ್ ಮಾಡಿದ್ರು ವ್ಯಾಪಾರಸ್ಥರು ಬಂದ್ ಮಾಡಿದ್ರು ಅನೇಕ ಸಮಾಜದ ಮುಖಂಡರು ಎ ಬಿಇಿದವ್ರು ಆಗ್ಲಿ ವಿದ್ಯಾರ್ಥಿ ಪರಿಷತ್ ಆಗ್ಲಿ ಎನ್ಎಸ್ ಯು ಆಗಲಿ ಯಾವುದೇ ಘಟ ಸಂಘಟನೆಗಳು ಮಾಡಿಲ್ಲ ಅಂತಲ್ಲ ಎಲ್ಲರೂ ಕೂಡ ಪ್ರೊಟೆಸ್ಟ್ ಮಾಡಿ ಈ ಒಂದು ನ್ಯಾಯ ಇಲ್ಲಿ ಹದಿನಾಲ್ಕು ದಿವಸಗಳಲ್ಲಿ ಇಂಟರ್ನ್ಯಾಷನಲ್ ಲೆವೆಲ್ ಅದನ್ನು ಮುಗಿಸಿದ್ದಾರೆ ಅದಕ್ಕೆ ಮಾಧ್ಯಮ ಮುಖಾಂತರ ನಾನು ಕೂಡ ಅವರಿಗೆ ಕೃತಜ್ಞತೆ ಸಲ್ಲಿಸ್ತೀನಿ ಅದೇ ರೀತಿ ನನಗೂ ಕೂಡ ಈಗ ರಾಜ್ಯದಲ್ಲಿ ನಮ್ಮ ಎಲ್ಲ ಮಂತ್ರಿಗಳಿದ್ದಾರೆ ಅವರು ಒಂದು ಕುಟುಂಬದ ಮೆಂಬರ್ ಆಗಿ ನಮ್ಮ ಹಿರಿಯ ಸಹೋದರಿಯಾಗಿ ನಮ್ಮ ಅಕ್ಕನಾಗಿ ನನಗೆ ಧೈರ್ಯ ತುಂಬಿದ್ದಾರೆ ನಿಮ್ಮ ಜೊತೆಗೆ ನಾನು ನಿಂತೀನಿ ಮತ್ತೆ ಯಾವುದೇ ಕಾರಣಕ್ಕೂ ಆಕೆ ನಾನು ಆತ್ಮಕ್ಕೆ ಶಾಂತಿ ಸಿಗುವ ಕೆಲಸ ಕೂಡ ನಾವು ಕೂಡ ಮಾಡೋಣ ಅನ್ನೋ ಮಾತು ಕೂಡ ನಮ್ಗೆ ಡೇ ಒನ್ ಇವತ್ತು ಕೂಡ ಅದೇ ಇದೆ ಅದಕ್ಕೆ ಮೇಡಮ್ ಅವ್ರಿಗೆ ಕೂಡ ನಾನು ಆಗಿದ್ದೀನಿ ಅದೇ ರೀತಿ ನಮಗೂ ಕೂಡ ಈಗ ರಾಜ್ಯದಾಗ ವಿಧಾನಸಭೆಯಲ್ಲಿ ಕೂಡ ಧ್ವನಿ ಎತ್ತಿ ಮಾತಾಡ್ತೇನೆ ಪಾರ್ಲಿಮೆಂಟ್ ಕೂಡ ಧ್ವನಿ ಬೇಕಲ್ಲ ಅದರಿಂದ ಎಲ್ಲಾ ನಮ್ಮ ಮತದಾರ ಬಾಂಧವರಲ್ಲಿ ನಮ್ಮ ವೀರಶ ಲಿಂಗಾಯತ ಒಬ್ಬ ಎಂ ಪಿ ಈಗ ಅಭ್ಯರ್ಥಿ ಆಗಿದ್ದಾರೆ ಕುಣ್ಣಾಳ್ ಹೆಬ್ಬಾಳ್ಕರ್ ಅವರು ಕೂಡ ಯುವಕರಾಗಿದ್ದಾರೆ ಈ ಘಟನೆ ಕೂಡ ಸಂಪೂರ್ಣವಾಗಿ ಅವರು ಕೂಡ ಕೂಲಂಕಷವಾಗಿ ಅದನ್ನ ಸರಿಯಾಗಿ ಆ ಚೌಕಿಂದ ಕಂಪ್ಲೇಂಟ್ ಕಾಪಿಯಿಂದ ಹಿಡ್ಕೊಂಡು ಆರ್ ಕಾಪಿಯಿಂದ ಹಿಡ್ಕೊಂಡು ಇಲ್ಲಿವರೆಗೂ ಏನೇನು ಘಟನೆಗಳಾದ ಅವರು ಕೂಡ ಮಾಹಿತಿಯನ್ನು ಪಡ್ಕೊಂಡಿದ್ದಾರೆ ಮೇಡಮ್ ಅವರು ಪಡ್ಕೊಂಡಿದ್ದಾರೆ ಮತ್ತೆ ಇಲ್ಲಿಂದ ಹಿಡಿದ ದಿಲ್ಲಿ ತನಕ ಕೂಡ ನಮ್ಮ ಹೋರಾಟ ಇರಬೇಕು ಅದಕ್ಕೆ ರಿನಾಲ್ಡ್ ಹೆಕರ್ ಅವ್ರಿಗೂ ಕೂಡ ತಮ್ಮೆಲ್ಲ ನಾಗರಿಕರು ಮತದಾರರು ಮತ್ತು ಎಲ್ಲ ನಮ್ಮ ಇತಿಷಿಗಳು ಒಬ್ಬ ಕಾಂಗ್ರೆಸ್ ಕಾರ್ಪೊರೇಟ್ ಆಗಿ ನಾನು ಈ ಮಾತು ಹೇಳಕ್ಕೆ ಇಚ್ಛೆ ಪಡ್ತೀನಿ ಅವರು ಕೂಡ ಕಾಂಗ್ರೆಸ್ ಅಭ್ಯರ್ಥಿ ಆಗಿದ್ದಾರೆ ಗಟ್ಟೆ ಆಗಿದ್ದು ದುರಂತ ಎಲ್ಲರೂ ಖಂಡಿತ ಆದರೆ ಪಕ್ಷಾತೀತ ಜಾತ್ಯತೀತ ಮಾಡಿದ್ದಾರೆ ಎಲ್ಲರೂ ಹೋರಾಟ ಮಾಡಿದ್ದಾರೆ ಅದರಿಂದ ಉನ್ನಾಳೆ ಅಂದ್ರೆ ಅಕಸ್ಮಾತ್ ದಿಲ್ಲಿ ಪರ್ಮನೆಂಟ್ಲಿ ಇದ್ರೆ ನಮ್ಮ ವೀರಶೈವ ಲಿಂಗಾಯತರಿಗೆ ಒಂದ್ ಏನಾದ್ರೆ ಶಕ್ತಿ ತುಂಬ್ರೆ ಅವರು ಕೂಡ ಅಲ್ಲಿ ಇರ್ತಾರ ಮತ್ತೆ ಧ್ವನಿ ಎತ್ತಾರ ನಮ್ ಫೈಲ್ ಪುಟಕ್ ಮಾಡ್ತಾರ ಇಲ್ಲಿ ಏನಾರ ತಪ್ಪಿದ್ರು ಕೂಡ ಅಲ್ಲಿ ಪಾರ್ಲಿಮೆಂಟ್ ನಲ್ಲಿ ಕೂಡ ಒಂದು ಅವಾಜ್ ಒಂದು ಧ್ವನಿ ಎತ್ತಾಕೆ ನಮ್ಮವ್ರು ಇರಬೇಕು ಅನ್ನೋ ಒಂದು ಬೇಡಿಕೆ ಕೂಡ ತಾನು ಎಲ್ಲ ಮತದಾರ ಬಂದಲ್ಲಿ ಮತ್ತೆ ಈ ಬೆಳಗಾವಿ ಲೋಕಸಭಾ ಕ್ಷೇತ್ರದ ಎಲ್ಲಾ ಮತದಾರರಲ್ಲಿ ನಾವು ವಿನಂತಿ ಮಾಡ್ತೀನಿ ಅದಕ್ಕೆ ದಯಮಾಡಿ ನಾವು ಆಶೀರ್ವಾದ ಮಾಡ್ಬೇಕು ಯಾವುದೇ ರೀತಿಯಿಂದ ತಪ್ಪ ತೆ ಆಗಬಾರ್ದು ನಮ್ಮ ಮಂತ್ರಿ ದುಃಖಿದ್ರು ಕೂಡ ನಮಗೂ ಕೂಡ ಬಹಳ ನೋವಿದೆ ಅದೇ ರೀತಿ ಈ ಚುನಾವಣೆ ಸಂದರ್ಭ ಈಗೇಂದ್ರ ನಮ್ಮವ್ರು ಹೋದ್ರೆ ನಾಳೆ ಧ್ವನಿ ಹತ್ತವರು ಇರ್ಲಾರ್ದಂಗ ಅಕೇತಿ ಅದಕ್ಕೆ ದಯಮಾಡಿ ಯಾರು ಅನೇಕ ಭಾವಿಸಬಾರ್ದು ಪಕ್ಷಾತೀತ ಹೋರಾಟ ಮಾಡಿದ್ದಾರೆ ಮತ್ತೆ ಎಲ್ಲರೂ ಕೂಡ ಬೆಂಬಲ ಕೊಟ್ಟಿದ್ದಾರೆ ಜಾತ್ಯತೀತ ಪಕ್ಷಾತೀತ ಅದಕ್ಕೆ ತಾವು ಕೂಡ ಈ ಒಂದು ನನ್ನ ಧ್ವನಿ ನಾನು ಮೇಡಮ್ ಅವರು ಹೆಂಗೆ ಬೆನ್ನಿಗೆ ನಿಂತಾರೆ ನಾವು ಕೂಡ ಋಣಾಳ ಅವ್ರ ಬೆನ್ನಿಗೆ ನಾವೆಲ್ಲರೂ ನಿಲ್ಲು ನಾನು ಮಾತು ಕೂಡ ತಮ್ಮಲ್ಲಿ ಹೇಳಕ್ಕೆ ಇಚ್ಛೆ ಅದೇ ರೀತಿ ನನ್ನ ಕುಟುಂಬ ಪರವಾಗಿ ಕೂಡ ಎಲ್ಲರೂ ಕೂಡ ನಮ್ಮ ಬೇಡಿಕೆ ದಯಮಾಡಿ ಎಲ್ಲರೂ ಋಣಾಳ ಹೆಬ್ಬಾಳ್ಕರ್ ಅವ್ರಿಗೆ ತಾವು ಮತ ಹಾಕಿ ಅತಿ ಒಂದು ವಿಜೃಂಭಣದಿಂದ ಅಗ್ ಪ್ರಚಂಡದಿಂದ ಆಯ್ಕೆ ಮಾಡ್ಬೇಕಂತೇಳಿ ನಾನು ಕೈ ಮುಗಿದೆ ಎಲ್ಲರಿಗೂ ವಿನಂತಿ ಮಾಡ್ತೀನಿ ಈಗಾಗಲೇ ಅನೇಕ ರಾಜಕಾರಣಿಗಳು ತಮ್ಮದೇ ಆದೇಶ ಈ ಒಂದು ಘಟನೆ ಅವರು ತಮ್ಮ ಸ್ಟೇಜ್ನಲ್ಲಿ ಕೂಡ ಪ್ರಸ್ತಾವ ಮಾಡಿದ್ದಾರೆ ಅವ್ರಿಗೆ ನಾನು ಕೂಡ ಈ ಘಟನೆ ಬಗ್ಗೆ ಎಲ್ಲರಿಗೂ ಕೂಡ ವಿಷಾದ ಇದೆ ಅದಕ್ಕೆ ಅವರು ಪ್ರೋತ್ಸಾಹ ಮಾಡಿದ್ದಾರೆ ಯಾರು ಕೂಡ ರಾಜಕೀಯಕ್ಕೆ ಬಳಸಿಲ್ಲ ಮತ್ತು ಬಳಸೋದು ಬೇಡ ಯಾಕಂದ್ರೆ ಪಕ್ಷಾತೀತ ಜಾತ್ಯತೀತವಾಗಿ ಎಲ್ಲರೂ ಬೆಂಬಲ ಕೊಟ್ಟರೆ ಎಲ್ಲರೂ ಬೇಕಾಗಿದ್ದವ್ರೆ ಆದ್ರೆ ನಾನು ಒಬ್ಬ ಕಾಂಗ್ರೆಸ್ ಇರೋದ್ರಿಂದ ಕಾಂಗ್ರೆಸ್ ಕುಟುಂಬದ ಸದಸ್ಯನ ಇರೋದ್ರಿಂದ ನನ್ನ ಕರ್ತವ್ಯ ಕೂಡ ನನ್ನ ಒಂದು ಮನೆ ತಂದ ನಾವು ಎಲ್ಲ ವೀರ್ಶ ಲಿಂಗಾಯತ ಪರಂಪರೆಯಿಂದ ಬಂದವರು ಮತ್ತೆ ನಮಗ ಬಹಳ ಹತ್ತಿರದಿಂದ ಕಂಡವರು ಮತ್ತೆ ಅವರೇ ನಮ್ಮ ನಮ್ಮ ನಮ್ಮನೆ ನಾವು ಕೂಡ ಅವ್ರ ಮನೆ ಗುರುಗಳಾಗಿರೋದ್ರಿಂದ ನನಗೆ ಬಹಳ ಅವ್ರಿಗೂ ಕೂಡ ನಾನು ಆಶೀರ್ವಾದ ಮಾಡ್ಬೇಕು ಮತ್ತ ಅವ್ರ ಬೆನಿಗೆ ನಿಲ್ಬೇಕ ಅದಕ್ಕೆ ನಾ ಅವ್ರ ಜೊತೆಗಿದ್ದೇನೆ ಅದನ್ನ ಬಿಟ್ರೆ ಬೇರೆ ಯಾವುದು ಇದು ಬರಂಗಿಲ್ಲ ಆಸಕ್ತಿ ಬಿಜೆಪಿ ಮಾಡಿದ್ದಾರೆ ಪ್ರಜೆ ಈಗಾಗಲೇ ನಾವು ಕೂಡ ಮಾಧ್ಯಮದಲ್ಲಿ ನೋಡಿದ್ವಿ ಸುಮಾರು ಒಂದು ಮೂರ್ ಸಾವಿರ ಮಹಿಳೆಯರು ಅದಕ್ಕೆ ಒಳಗಾಗಿದ್ದಾರೆ ಆ ಒಂದು ಘಟನೆ ನಮ್ಗೂ ಕೂಡ ಬಹಳ ವಿಷಾದ ವ್ಯಕ್ತಪಡಿಸ್ತೀವಿ ಅಂತ ಘಟನೆ ಕ್ರೂರವಾದ ಅದು ಸಣ್ಣ ಪುಟ್ಟ ಘಟನೆ ಅಲ್ಲ ಚುನಾವಣೆ ಸಂದರ್ಭ ಇದೆ ಅದನ್ನು ಕೂಡ ನಾನು ಇವತ್ತಿಲ್ಲ ನಾಳೆ ಅದನ್ನ ಬಗ್ಗೆನು ಹೋರಾಟ ಮಾಡ್ತೇನೆ ಯಾಕಂದ್ರೆ ಯಾವುದೇ ಆದ್ರೂ ಹೆಣ್ಮಗಳೇ ಇವತ್ತು ಅಮಾಯಕರು ಅಡ್ಡಾಡೋದು ಕಷ್ಟ ಆಗಿದೆ ಯಾರ ಮನೆಗ್ ಕೆಲ್ಸಕ್ಕೆ ಹೋಗ್ಬೇಕಂದ್ರೂ ಕಷ್ಟ ಆಗಿದೆ ನಾವು ಅದ್ರ ರೂಪುರೇಷ ನೋಡಿದ್ವಿ ನಮಗೂ ಕೂಡ ಅಸಹ್ಯ ಆಗ್ತಾ ಇದೆ ಈ ರೀತಿ ಯಾರೇ ಇರ್ಲಿ ರಾಜಕಾರಣಿ ಇರ್ಲಿ ಯಾರ ಆಫೀಸರ್ ಇರ್ಲಿ ಸಾರ್ವಜನಿಕ ಇರ್ಲಿ ದೊಡ್ಡ ವ್ಯಾಪಾರಸ್ಥರು ಇರ್ಲಿ ಯಾರಿಗೂ ಕೂಡ ಹೆಣ್ಮಕ್ಳಿಗೆ ಅನ್ಯಾಯ ಆಗಬಾರ್ದು ನಮ್ಮ ಹೋರಾಟ ಇದೆ ನಮಗ ನಮ್ಮ ಮಗಳು ಸಂದೇಶ ಕೊಟ್ಟಿದ್ದಾಳೆ ಈ ದೇಶಕ್ಕೆ ಬಲಿದಾನ ಕೊಟ್ಟಿದ್ದಾಳೆ ಇದಕ್ಕೆ ಹುತಾತ್ಮರಾಗ್ಯಕ್ಕೆ ಕೊಟ್ಟ ಎಲ್ಲಾ ಸಮಾಜ ಎಚ್ಚು ಮತ್ತೆ ಕೆಟ್ಟಿದೆ ಇದರಿಂದ ಸಮಾಜ ಸುಧಾರಣೆ ಆಗಬೇಕು ಎಲ್ಲರೂ ಕೂಡ ಒಂದಾಗಿ ಹೋರಾಟ ಮಾಡಬೇಕು ಅವ್ರಿಗೆ ಯಾವ ಶಿಕ್ಷೆ ಕೊಟ್ರು ಕಡಿಮೆನೆ ಇವತ್ತಿನ ಪ್ರಕರಣ ನೋಡಿದ್ರೆ ಎಂತ ವಿಪರೀತ ಮನೋಭಾವನೆ ಅಂತ ನಾವ್ ಹೇಳ್ತೇವಲ್ಲ ಇವ್ರು ಬರೇ ನಾವು ಯಾರದ ಒಂದು ಎರಡು ಮಂದಿ ನೋಡ್ತಿದ್ವಿ ಇವರು ಇತಿಿಂದ ದೊಡ್ಡದ ರಾಜಕಾರಣಿ ಆಗಿ ಸಹಾಯಕುಂದರವ ಡೈಲಿ ಮುಖ ತುರ್ಸಕ್ ಆಗಲ್ತು ಇವತ್ತು ನಾನು ಕೂಡ ಮಾಧ್ಯಮದಲ್ಲಿ ನೋಡಿದೆ ಇವಾಗ ಕಂಪ್ಲೇಂಟ್ ಕೊಡ್ರಿ ಸ್ವಯಂ ಪ್ರಯಾಣದಿಂದ ಅಂದ್ರೂ ಕೂಡ ಭಯ ಪಡ್ತಾ ಇದ್ದಾರೆ ಅಂತವರು ಎಷ್ಟು ಮಂದಿ ಒಳಗಡೆ ಮನಸ್ಸಿನಾಗ ಇಟ್ಕೊಂಡ್ರಿ ಅದಕ್ಕೆ ಎಲ್ಲರೂ ಕೂಡ ನಾವು ಆಗ್ಬೇಕು ನಮ್ಮ ಮಹಿಳೆಯರು ಎಚ್ಚೆತ್ತಾಗಬೇಕು ತಾಯಿ ತಂದೆ ಎಚ್ಚಾಗಬೇಕು ಎಲ್ಲಿ ಕೆಲ್ಸಕ್ ಹೋಗ್ಬೇಕು ಎಲ್ಲಿ ಹೋಗ್ಬಾರ್ದು ಯಾರ್ ಕೂಡ ಇರ್ಬೇಕು ಯಾರು ಇರಬಾರ್ದು ಕೂಡ ನೀವು ಕೊಲ್ಲ ಕೆಲವೊಂದು ರೂಪುರೋಷ ಹಾಕೋಬೇಕು ಅವ್ರಿಗೆ ನೀವು ಎಲ್ಲಾರು ಮೂರ್ ಸಾವಿರ ಮಂದಿ ಅದಲ್ಲ ಒಂದೊಂದು ತುಂಡು ಮಾಡಿ ಕೊಡ್ಬೇಕು ಅವ್ರಿಗೆ ಒಂದೊಂದು ತುಂಡು ಮಾಡಿ ಅವ್ರನ್ನ ಎಲ್ಲಾ ಎಲ್ಲ ಶಾಂತ ಶಾಂತಾಗಿರ್ತಾರೆ ಇಲ್ಲಾಂದ್ರೆ ಹಿಂಗೆ ಎಲ್ಲಾರು ಅಮಾಯಕರನ್ನ ಉಪಯೋಗ ಮಾಡ್ತಾರೆ ದುಡ್ಡು ಇರ್ತೈತಿ ಅಧಿಕಾರ ಇರ್ತೈತಿ ಅವ್ರ್ ಎದುರ್ಸ್ಕೊಂಡು ಹೋಗ್ತಾರೆ ಅಂತ ನಾನು ಕೂಡ ಬೇಡ್ತೀನಿ ಏನಾಗಿದೆ ಕೂಡ ದುಃಖದ ಏನಾಗಿದೆ ನಾನು ದುಪ್ಪ ಸ್ಟಾರ್ಟಿಂಗು ನಾನು ಆವತ್ತೇ ಇಮಿಡಿಯೇಟ್ಲಿ ಕೇಂದ್ರ ಸಚಿವರು ನನ್ನ ಜೊತೆ ಬಂದ್ರು ನಾನು ಅವ್ರ ಮುಂದೆ ಹೇಳಿದ್ದು ಕರೆ ನಿಜ ನನಗೆ ನ್ಯಾಯ ಸಿಗಲ್ ಸರ್ ನೀವು ನ್ಯಾಯ ಕೊಡ್ಸೀರಿ ಅನ್ನೋ ಒಂದು ಭರವಸೆ ಇದೆ ಅಂತ ಹೇಳಿದ್ವಿ ಅದ್ರ ತಕ್ಕ ಅವರು ಕೂಡ ಅವ್ರ ಎಂಗಲ್ ದಲ್ಲಿ ನನಗೆ ಇವತ್ತ ಎಲ್ಲಾ ರಾಷ್ಟ್ರೀಯ ನಾಯಕರು ಕೂಡ ನನ್ನ ಮನೆಗ್ ಬಂದ್ರು ಮತ್ ನನಗೆ ಶಾಂತನ ಹೇಳಿದ್ರು ಮತ್ತೆ ಅದು ಏನೋ ಬಂದ್ರು ಕೂಡ ನಾನು ನಿಮ್ ಜೊತೆಗೆ ಅದೇನೋ ಮಾತು ಕೂಡ ಹೇಳಿದ್ದಾರೆ ರಾಜಕಾರಣಕ್ಕೆ ಈಗ ಕೆಲವೊಬ್ರು ಅನೇಕ ಮಂದಿ ರಾಜಕಾರಣಿ ಅಂತ ಹೇಳಿ ಇದನ್ನ ಇಶ್ಯೂ ಇಟ್ಕೊಂಡ್ರೆ ಅದ ತಪ್ಪು ಇವತ್ ನನ್ ಮಗಳಲ್ಲ ರಾಜ್ಯದ ಮಗಳಲ್ಲ ದೇಶದ ಮಗಳ ಇಂಟರ್ನ್ಯಾಷನಲ್ ಮಗಳಾಗಿದ್ದಾಳೆ ಅವ್ರು ವೈಯಕ್ತಿಕವಾಗಿ ವಿಚಾರ ಮಾಡ್ಕೋಬೇಕು ಅಕಸ್ಮಾತ್ ಅವ್ರ ಮನೆ ಘಟನೆ ಆದ್ರೆ ಇದೇ ರೀತಿ ರಾಜಕಾರಣಕ್ಕೆ ಬಳಸ್ತಾರ ಇದು ರಾಜಕಾರಣಿ ಬಳಸುವಂತ ವ್ಯಕ್ತಿ ಇದು ವಿಷಯ ಅಲ್ಲ ಅದಕ್ಕೆ ದಯಮಾಡಿ ಯಾರು ಕೂಡ ರಾಜಕಾರಣಕ್ಕೆ ಉಪಯೋಗ ಮಾಡಬಾರ್ದು ಇದೊಂದು ಘಟನೆ ತಮ್ಮ ಮನೆ ನಡೆದೈತೆ ಅಂತ ಎಲ್ಲರೂ ದುಃಖ ಪ್ರಸಾರ ಇವತ್ತು ರಾಜಕಾರಣಿ ಅಷ್ಟೇ ಅಲ್ಲ ಸಾಮಾನ್ಯ ವರ್ಗದವರು ಕೂಲಿ ಕಾರ್ಮಿಕರು ಇಷ್ಟು ದುಃಖ ಪಡ್ಕೊಂಡು ನಮ್ಮನ್ನ ಅಪನ್ ಕಾಲ ಕಾಲ್ ಬಿಡ್ತಾರೆ ಅಂದ್ರೆ ಅಷ್ಟೊಂದು ನನಗೆ ಇವತ್ಗೂ ಇಲ್ಲ ನಮ್ಮ ಮನೆ ನಾವು ನೆನೆಸ್ಕೊಂಡು ರಾತ್ರಿ ನೀತಿ ಬರ್ತಾ ಇಲ್ಲ ಅಂತ ಒಂದು ಸನ್ನಿವೇಶಗಳಲ್ಲಿ ಇವ್ರು ರಾಜಕಾರಣಿ ವೇದಿಕೆ ಕಡೆ ಈ ಒಂದು ಘಟನೆ ಬಗ್ಗೆ ಬಹಳ ಅಗರವಾಗಿ ತಗೊಂಡು ತಗೊಂಡು ಹೋಗಬಾರ್ದು ಅಂತ ನಾನ್ ಹೇಳ್ತೇನೆ ಯಾಕಂದ್ರೆ ನನ್ನ ಮಂತನಕ್ಕೂ ಕೂಡ ನಾಳೆ ಕಲಂಕದ ನಾನು ಮುಂದ್ಗಡೆ ಕೂಡ ಬೇರೆ ಬೇರೆ ಅಂಗಲ್ದಲ್ಲಿ ನಾವು ಮುಂದೆ ಮಕ್ಳ ಅದಾವೆ ನನ್ನ ಮಂತ್ ಇದೆ ಅವಮಾನ ಬಾರ್ದಲ್ಲ ಅದಕ್ಕೆ ದಯಮಾಡಿ ರಾಜಕಾರಣಿ ಅಂತ ತಗೋಬಾರ್ದು ನಾನು ಸರ್ ಮೂರನೇ ದಿವಸಕ್ಕೆ ಅಟೆಂಡ್ ಆಗಿದ್ದಾರೆ ನಾವು ಅವ್ರ ಘಟನೆ ಬಂದು ಹೆವಿ ಮಳಿ ಮಳೆಯಾಗ ತೋರಿಸ್ಕೊಂಡು ನಮ್ಮ ಮನೆಗೆ ಬಂದಿದ್ದಾರೆ ಆ ಸೀನ್ ನೋಡಿದ್ರೆ ನೀವು ಏನಂತ ಅದಕ್ಕೆ ನಾವು ಓಡಿ ಬಂದಲ್ಲ ಮೇಡಮ್ ಅವ್ರಿಗೆ ನಾವು ಕೃತಜ್ಞತೆ ಸಲ್ಲಿಸ್ಬೇಕು ನಮ್ ಪರಿವಾರದಿಂದ ಇವತ್ತು ನಮ್ ಜ ಬೆನ್ನಿಗೆ ನಿಂತವ್ರ ಅಂದ್ರೆ ಮತ್ತ ಅವ್ರಿಗೆ ನಾನು ಸಲ್ಲಿಸ್ಲಿಲ್ಲ ಅಂದ್ರೆ ನಾವೇನು ಏನಪ್ಪ ಇಷ್ಟೆಲ್ಲಾ ಡೆವಲಪ್ಮೆಂಟ್ ಆಗಿ ಇಷ್ಟೆಲ್ಲಾ ಸರ್ಕಾರ ಎಚ್ಚೆತ್ತ ಮುಖ್ಯಮಂತ್ರಿಗಳೇ ನಮ್ಮ ಮನಿಗೆ ಬಂದು ಮಾತಾಡುವಂತ ಸನ್ನಿವೇಶನ್ ಬಂದೈತೆ ಅಂದ್ರೆ ಅದ ಹೆಬ್ಬಾಳ್ಕರ್ ಮೇಡಮ್ ಅವ್ರ ಕಥಿಯಿಂದ ಬಂದೈತಿ ಡಿ ಕೆ ಶಿವಕುಮಾರ್ ಅವ್ರ ಬಂದೈತಿ ಅದಕ್ಕೆ ಎಲ್ಲಾ ಎಂಗಲ್ದಲ್ಲಿ ನಮ್ಗೆ ಯಾರು ಬೆನ್ನಿಗ್ ನಿಂತಾರ ಅವ್ರ ಕೃತಜ್ಞತೆ ಸಲ್ಲಿಸ್ ನನ್ ಕೆಲಸ ಆದಕ್ ಅವ್ರ ನಿವಾಸಕ್ಕೆ ಬಂದೆ ಇವತ್ ನಾನು ಎಲ್ಲರಿಗೂ ಕೃತ್ಯಜ್ಞ ಸಲ್ಲಿಸ್ತೀನಿ ಈಗಾಗ್ಲೇ ಅನೇಕ ಮಂತ್ರಿ ಮಂಡಳ ಕೂಡ ಮನಿಗ್ ಬರ್ತಾ ಇದಾರೆ ನಿನ್ನೆ ತಾನೇ ದಿನೇಶ್ ಗುಂಡೂರ್ ಸಾಹೇಬ್ರು ಬಂದ್ರು ಎಚ್ ಕೆ ಪಾಟೀಲ್ ಸಾಹೇಬ್ರು ಬಂದ್ರು ನಮ್ಮ ಸಂತೋಷ್ ಲಾಡ್ಜಿ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಸಂತೋಷ್ ಲಾಡ್ಜಿ ಬಂದ್ರು ಈಗ ಎಲ್ಲರೂ ಕೂಡ ಇವತ್ತು ಕೂಡ ಯತೀಂದ್ರ ಸಿದ್ದರಾಮಯ್ಯ ಯತೇಂದ್ರ ಕೂಡ ಬರ್ತಾ ಇದ್ದಾರೆ ಅಂತ ಸುದ್ದಿ ಈಗ ಸ್ಥಳೀಯವಾಗಿ ಡೇ ಒನ್ ಬಂದು ಹೋಗಿದ್ದಷ್ಟೇ ಅದನ್ನ ಬಿಟ್ರೆ ಬೇರೆ ಏನಿಲ್ಲ ಬೇರೆ ಡಿಸ್ಟಿಕ್ನೋರು ಬೇರೆ ಈ ಬೆಂಗಳೂರು ಎಲ್ಲಾ ರೀತಿಯಿಂದ ಬರ್ತಾ ಇದ್ದಾರೆ ಸರ್ ಈಗ ಕೊಲೆ ಆಯ್ತಲ್ಲ ಆ ಆರೋಪಿ ಜೊತೆಗೆ ಚಂದ್ರಶಕ್ತಿ ಚಟುವಳಿಯವ್ರಿಗೆ ಫೋಟೋ ಒಂದು ವೈರಲ್ ಆಗ್ತಾ ಇದೆ ಅದನ್ನ ರಾಜಕೀಯಕ್ಕೆ ಬಳಸ್ತಾ ಸೊ ವೈರಲ್ ಕೂಡ ಬರ್ತದೆ ಯಾವ್ದ ಒಂದು ಕಾರ್ಯಕ್ರಮದಲ್ಲಿ ಸನ್ಮಾನ ಮಾಡಿರೋ ಇದೆ ಈಗಾಗ್ಲೇ ನೋಡಿ ನಾವು ರಾಜಕಾರಣಿ ವ್ಯವಸ್ಥೆ ಸಾರ್ವಜನಿಕರು ಎಲ್ಲಾ ನಮ್ನಿ ಮಂದಿ ಬರ್ತೈತಿ ಕಾಮನ್ ವಾಗಿ ಎಲ್ಲಾರು ಕೂಡ ನಡ್ಕೋಬೇಕೈತಿ ಅವ್ರು ಹೋಗಿ ಮುಂದೆ ಏನ್ ಕೃತ್ಯ ಮಾಡ್ತಾರಂತ ಯಾರಿಗೂ ಗೊತ್ತಿರಂಗಿಲ್ಲ ಇವತ್ತು ನಾವ್ ಎಸ್ ಎಲ್ ಸಿ ಸ್ಟೂಡೆಂಟ್ ಗೆ ಒಂದು ಪ್ರತಿಭಾ ಪುರಸ್ಕಾರ ಕೊಡ್ತೇವಿ ಅವನು ಮುಂದೋಗಿ ಒಳ್ಳೆ ಲಾಯರ್ ಆಗಬಹುದು ಡಾಕ್ಟರ್ ಆಗ್ಬಹುದು ಸನ್ಮಾನಕ್ಕಾಗಿ ಮತ್ತೆ ಅವನು ಒಳ್ಳೆ ಕ್ರಿಮಿನಲ್ ಆಗೋದು ಬಟ್ ನಮ್ ಫೋಟೋನಲ್ಲಿ ಇರ್ತೈತಿ ಅದರಿಂದ ನಮಗೆ ರಾಂಗ್ ಸಂದೇಶ ಕೊಡುದು ಅಥವಾ ರಾಜಕಾರಣಿಗಳಿಗೆ ತಪ್ಪು ಮಾಹಿತಿ ಕೊಡುದು ಅದನ್ನ ನೋಡಿ ಅಪೋಸಿಷನ್ ಪಾರ್ಟಿಗಳು ಅದನ್ನ ಮಾಡ್ತಾರೆ ಕೊಟ್ಟು ಆ ರೀತಿ ಯಾವುದೋ ರೀತಿಯಿಂದ ಅವ್ರು ಮಾಡಿಲ್ಲ ಅವ್ರಿಗೆ ಗೊತ್ತಿದ್ರು ಅವ್ರ ಯಾಕೆ ಮಾಡ್ತಿದ್ರು ಕ್ರಿಮಿನಲ್ಸ್ ಗೆ ಬೆಂಬಲ ಕೊಡುವಂತ ರಾಜಕಾರಣಿಗಳೇ ಅಲ್ಲ ಅದು ಮೂರು ವರ್ಷ ಹಿಂದಿನ ಘಟನೆ ಅದಕ್ಕೆ ದಯಮಾಡಿ ಅದಕ್ಕೆ ಯಾರು ಕೂಡ ಗಮನಿಸಬಾರ್ದು ಅದಕ್ಕೆ ಯಾವ್ದೋ ರೀತಿಯಿಂದ ಆ ರೀತಿ ಫೋಟೋ ಫೇಕ್ಗಳನ್ನು ಏನ್ ಹಾಕಿ ಪೋಸ್ಟ್ ಮಾಡಿದ್ದಾರೆ ಯಾರು ಕೂಡ ಅದಕ್ಕೆ ಮಾನ್ಯತೆ ಕೊಡಬಾರ್ದು ಅಂತೇಳಿ ನಾನು ವಿನಂತಿಯನ್ನು ಮಾಡ್ತೇನೆ